ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಭಾಗ್ಯ ಮತ್ತು ತಾಂಡವ್ ನಡುವೆ ಜಟಾಪಟಿ ಶುರುವಾಗತ್ತಾ. ಈ ಕಡೆ ತಾಂಡವೇನೋ ಭಾಗ್ಯನ ನೋಡ್ಬಿಟ್ರು, ಆದರೆ ಭಾಗ್ಯ ತಾಂಡವ್ನ ನೋಡ್ತಾರ. ಈ ಕಡೆ ಹಿತ ಭಾಗ್ಯ ವಿರುದ್ಧ ತಿರುಗ್ಬಿಟ್ಟಿದ್ದಾರೆ. ಅಂಥದ್ದೇನಾಯಿತು, ಯಾಕಾಯಿತು, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಕುಸುಮ ಅವ್ರಿಗೆ ಅವರ ಒಂದು ದರ್ಶಿನಿ ಹೋಟೆಲಲ್ಲಿ ಅವಮಾನ ಆಗತ್ತೆ, ಅವರ ಸ್ವಾಭಿಮಾನಕ್ಕೆ ಪೆಟ್ಟು ಬೀಳುತ್ತೆ. ಹಾಗಾಗಿ ನನಗೆ ಸ್ವಾಭಿಮಾನಕ್ಕೆ ಪೆಟ್ಟು ಬೀಳೋ ಜಾಗದಲ್ಲಿ, ನನ್ನ ಮಾತಿಗೆ ನನಗೆ ಬೆಲೆ ಇಲ್ಲದಿರೋ ಜಾಗದಲ್ಲಿ ಯಾವುದೇ ಕಾರಣಕ್ಕೂ ನಾನಿರುವುದಕ್ಕೆ ಸಾಧ್ಯನೇ ಇಲ್ಲ. ನಂಬಿಕೆ ಇರಬೇಕು ಒಂದು ಜಾಗದಲ್ಲಿ ಇರಬೇಕು ಅಂದರೆ, ಅದೇ ನಂಬಿಕೆ ಓನರ್ಗೆ ನನ್ನ ಮೇಲಿಲ್ಲ ಅಂದಮೇಲೆ ಇವತ್ತು ಚಿಕ್ಕ ವಿಷಯಕ್ಕೆ ಈ ರೀತಿ ನಡೆದಿದೆ, ಆಮೇಲೆ ದೊಡ್ಡ ವಿಷಯ ಬಂದರೆ ಹೇಗೆ ರಿಯಾಕ್ಟ್ ಆಗ್ಬೋದು. ಅದಕ್ಕೋಸ್ಕರನೇ ನಂಬಿಕೆ ಇಲ್ಲದಿರೋ ಜಾಗದಲ್ಲಿ ಕುಸುಮ ಇರೋಕೆ ಸಾಧ್ಯವನೇ ಇಲ್ಲ ಅಂತ ಕೆಲಸ ಬಿಟ್ಟು ಹೋಗ್ತಾರೆ. ಆದರೆ ನಂತರ ಅವರಿಗೆ ಅರಿವಾಗತ್ತೆ, ನಿಜ ಮನೇಲಿ ಕಷ್ಟ ಇದೆ, ಕಷ್ಟ ಇದೆ ಅಂದಮೇಲೆ ದುಡಿಲೇಬೇಕಾಗತ್ತೆ. ಈಗ ದುಡ್ಡಿನ ಅವಶ್ಯಕತೆ ಇದೆ, ಶ್ರೇಷ್ಠ ಸಾಲ ತೀರಿಸ್ಬೇಕು, ಮನೆ ನಡೆಸ್ಬೇಕು, ತಾಂಡವ್ಗೆ ಇ ಎಮ್ ಐ ಪೇ ಮಾಡಬೇಕು, ಇದೆಲ್ಲ ಮಾಡಬೇಕು ಅಂದರೆ ನನ್ನ ಸ್ವಾಭಿಮಾನನ ಅಡ ಇಟ್ಟಾದರೂ ನಾನು ಕೆಲಸಕ್ಕೆ ಹೋಗಲೇಬೇಕು ಅಂತ ವಾಪಸ್ ಬಂದವರು ಮತ್ತೆ ಅದೇ ಕೆಲಸಕ್ಕೆ ಹೋಗ್ತಾರೆ. ಓನರ್ಗೆ ಆಲ್ರೆಡಿ ಟೆನ್ಷನ್ ಶುರುವಾಗಿರತ್ತೆ, ಏನಪ್ಪ ಮಾಡೋದು, ಎಲ್ಲಿಂದ ಅಡುಗೆ ಭಟ್ರನ್ನ ಹುಡ್ಕೋದು ಅಂತ. ಈ ಕಡೆ ಕುಸುಮ ಅವರು ಬರ್ತಿದ್ದಾಗೇನೆ ಅವ್ರಿಗೆ ಖುಷಿ ಆಗತ್ತೆ, ನನಗೆ ಕೆಲಸದ ಅವಶ್ಯಕತೆ ತುಂಬಾ ಇದೆ ಸರ್, ನನಗೆ ದುಡ್ಡಿನ ಅವಶ್ಯಕತೆ ಇದೆ, ಹಾಗಾಗಿ ನಾನಿಲ್ಲಿ ಕೆಲಸ ಮತ್ತೆ ಮಾಡಬೇಕು ಅಂತ ನಿರ್ಧಾರ ಮಾಡಿದ್ದೇನೆ, ನನಗೆ ಕೆಲಸ ಬೇಕೇ ಬೇಕು ಅಂತ. ನೋಡಮ್ಮ, ನೀನು ತುಂಬ ಚೆನ್ನಾಗಿ ಅಡುಗೆ ಮಾಡ್ತೀಯ, ಆದರೆ ನೀನು ಜನಗಳ ಜೊತೆ ಹೇಗೆ ನಡ್ಕೋಬೇಕು ಅನ್ನೋ ಸೂಕ್ಷ್ಮತೆಗಳನ್ನ ಕಲ್ತ್ಕೋಬೇಕಾಗತ್ತೆ, ಸ್ವಲ್ಪ ಅಡ್ಜಸ್ಟ್ ಆಗಬೇಕಾಗತ್ತೆ ಅಂತ ಹೇಳ್ತಾರೆ. ನಂತರ ಸರಿ ಆಯಿತು ಅಂತ ಅಡುಗೆ ಮನೆಗೆ ರೀ ಎಂಟ್ರಿ ಕೊಡ್ತಾರೆ. ಹೆಡ್ ಶೆಫ್ಗಂತೂ ಹಾಗೆ ತಲೆ ತಿರುಗ್ತಾ ಇದೆ, because ಇವ್ರನ್ನ ಓಡಿಸ್ಬೇಕು ಅಂತ ಅವಮಾನ ಮಾಡುವ ಹಾಗೆ ಮಾಡಿದ್ದೆ ಆ ಹೆಡ್ ಶೆಫ್ ಆಗಿದ್ದಾರೆ. ಜೊತೆಗೆ ಇಲ್ಲಿ ಕುಸುಮರು, ಅಯ್ಯೋ ಸ್ವಾಭಿಮಾನನ ಅಡವಿಟ್ಟು ಪರಿಸ್ಥಿತಿ ಬಂದ್ಬಿಡ್ತಲ್ಲ ನನಗೆ, ಎಂಥ ಸ್ಥಿತಿ ಬಂತು ಅಂತ ಅವರ ಸ್ಥಿತಿ ಬಗ್ಗೆ ಅವರೇ ಕಣ್ಣೀರು ಹಾಕ್ತಿದ್ದಾರೆ. ಆ ಕಡೆ ಭಾಗ್ಯ ಕತೆ ಏನು ಹೊರತಾಗಿಲ್ಲ. ಭಗಾಯ ಅನ್ನೋ ಹೆಸರಲ್ಲಿ ಭಾಗ್ಯ ಕೆಲ್ಸಕ್ಕೆ ಸೇರ್ಕೊಂಡಿದ್ದಾರೆ. ಆದರೆ ಭಾಗ್ಯ ಅನ್ಕೊಂಡಿದ್ದಾರೆ ಬ್ರೋಕರ್ ಮುಖಾಂತರ ನಾನು ಕೆಲ್ಸಕ್ಕೆ ಸೇರ್ಕೊಂಡಿದ್ದೀನಿ, ಆದರೆ ಇವರು ಭಗಾಯ ಅಂತ ಮಿಸ್ಟೇಕ್ ಮಾಡ್ಕೊಂಡಿದ್ದಾರೆ ಅಂತ. ಅವ್ರಿಗೆ ಒಂದು ಸಣ್ಣ ಸುಳಿವು ಕೂಡ ಇಲ್ಲ. ಯಾರೋ ಭಗಾಯ ಇದ್ದಾರೆ, ಅವರ ಪ್ರೊಫೈಲ್ನ ನೋಡಿ ನನ್ನೇ ಭಗಾಯ ಅನ್ಕೊಂಡು ಕೆಲಸ ಕೊಟ್ಟಿದ್ದಾರೆ ಅಂತ. ಹಾಗಾಗಿ ಇಲ್ಲಿ ಅವರು ಭಾಗ್ಯ ಅಂತ ಹೇಳಬೇಕು ಅಂತ ಪ್ರಯತ್ನ ಪಡ್ತಿದ್ದಾರೆ. ಜೊತೆಗೆ ನಾನು ಯಾವುದೇ ರೀತಿಯ ಹೋಟೆಲ್ ಮ್ಯಾನೇಜ್ಮೆಂಟ್ ಮಾಡಿಲ್ಲ ಅಂತ ಹೇಳಬೇಕು ಅಂತಲೂ ಟ್ರೈ ಮಾಡ್ತಿದ್ದಾರೆ. ಆದರೆ ಸೂಪರ್ವೈಸರ್ ಕೆಂಡ ಕಾರ್ತಿರೋದ್ರಿಂದಾಗಿ, ಹಿಟ್ಲರ್ ಥರ ಬಿಹೇವ್ ಮಾಡ್ತಿರೋದ್ರಿಂದಾಗಿ ಏನಾದರೂ ಕೆಲಸ ಮಾಡಿದಾಗ ಖುಷಿ ಆಗುತ್ತೆ, ಆ ಟೈಮಲ್ಲಿ ಎಲ್ಲ ಕೂಡ ಹೇಳಬೇಕು ಅಂತ ಭಾಗ್ಯ ವೆಯ್ಟ್ ಮಾಡ್ತಿದ್ದಾರೆ. ಇಲ್ಲಿ ಭಗಾಯ ಪ್ರೊಫೈಲ್ ಪ್ರಕಾರ ಅವರು ಸ್ಪೆಷಲೈಸೇಷನ್ ಮಾಡಿರೋದು ವೆಡ್ಡಿಂಗ್ ಪ್ಲ್ಯಾನಿಂಗಲ್ಲಿ. ಅದಕ್ಕೋಸ್ಕರನೇ ಇಲ್ಲಿ ಬರ್ತಿರೋ ವೆಡ್ಡಿಂಗ್ ವೆನ್ಯೂ ನೋಡೋಕ್ಕೆ ಬರ್ತಿರೋರ್ಗೆ ಅದ್ರ ಬಗ್ಗೆ ಇನ್ಫಾರ್ಮೇಶನ್ ಕೊಡಬೇಕು ಅನ್ನೋ ಕಾರಣಕ್ಕೆ ಭಾಗ್ಯನ ಕಳಿಸ್ತಾರೆ. ಆದರೆ ಅಲ್ಲಿ ಬಂದಿದ್ದು ಬೇರೆ ಯಾರೂ ಅಲ್ಲ, ಶ್ರೇಷ್ಠ. ಶ್ರೇಷ್ಠನ ನೋಡಿದೆ ವಿಶ್ವ ಮನೆಗೆ ಗೊತ್ತಾಗಬಹುದು ಅಂತ ಅನ್ಕೊಂಡಂತ ಭಾಗ್ಯ ಹಿತ ಸಹಾಯನ ಕೋರ್ತಾರೆ. ಶ್ರೇಷ್ಠ ಇಂದ ಎಸ್ಕೇಪ್ ಆಗ್ತಾರೆ. ಇನ್ನು ಒಂದು ಒಂದೇ ಒಂದು ನಿಮಿಷ ತಡೆದಿದ್ರು ಅಲ್ಲಿಗೆ ತಾಂಡವ್ ಕೂಡ ಬರ್ತಿದ್ರು. ತಾಂಡವ್ ರೈಟ್ ಹ್ಯಾಂಡ್ ಆಗಿ ಶ್ರೇಷ್ಠಗೆ ಸಿಕ್ಕಾಕೋತಿದ್ರು. ಆದ್ರೆ ಅದೃಷ್ಟವಶಾತ್ ತಾಂಡವ್ ಮತ್ತೆ ಶ್ರೇಷ್ಠ ಪಾರಾಗ್ತಾರೆ. Because ಭಾಗ್ಯ ನೋಡುದು ಜಸ್ಟ್ ಶ್ರೇಷ್ಠನ. ನಂತರ ಹಿತ ಅವ್ರಿಗೆ ಹೋಗಿ ಹೇಳಿದಾಗ ಆಯ್ತು, ಅವರು ಸರಿ ಆಯ್ತು ಅಂತ ಹೇಳ್ತಾರೆ. Because ಇಲ್ಲಿ ಭಾಗ್ಯ ನನಗೆ ಮನೆಯವ್ರಿಗೆ ಗೊತ್ತಾಗಬಾರ್ದು, ಅಲ್ಲಿ ನನಗೆ ಗೊತ್ತಿರೋರು ಬಂದಿದ್ದಾರೆ ಅಂತ ಹೇಳಿದಾಗ ಸರಿ ಆಯಿತು ಅಂತ ಹಿತ ಶ್ರೇಷ್ಠ ಮತ್ತು ತಾಂಡವ್ನ ಅಟೆಂಡ್ ಮಾಡೋಕೆ ಹೋದರೆ ಇಲ್ಲಿ ಪೂಲ್ ಹತ್ರ ಇರೋ ಕಪಲ್ಸ್ನ ಭಾಗ್ಯ ಅಟೆಂಡ್ ಮಾಡೋಕೆ ಹೋಗ್ತಾರೆ. ಇಲ್ಲೇ ಆಗೋದು ಮೆಸ್ಸಪ್ಪು. ಈ ಕಡೆ ಭಾಗ್ಯ ಹೋದೋಳೆ ಅವ್ರು ಹೇಳೋದು ಏನೂ ಕೂಡ ಅರ್ಥ ಆಗ್ತಿಲ್ಲ. ಇದ್ರ ಜೊತೆಗೆ ಕನ್ನಡದಲ್ಲಿ ಮಾತಾಡ್ತಿದ್ದಾರೆ, ಇದರಿಂದ ಅವರು ಸ್ಟ್ರೆಸ್ ಆಗ್ತಿದ್ದಾರೆ ಮತ್ತು ತುಂಬಾ ಅವ್ರಿಗೆ ಪ್ರೆಷರ್ ಆಗ್ತಿದೆ ಭಾಗ್ಯ ಜೊತೆ ಡೀಲ್ ಮಾಡೋಕೆ. ಹಾಗೆ ಮೆನು ಪ್ರಕಾರ ಹೋಗೋದಾದರೆ ಮೆನುನಲ್ಲೇ ಟಿಕ್ ಹಾಕೋತಿದ್ದಾರೆ ಭಾಗ್ಯ, ಪೇಜ್ ನಂಬರ್ ಇಷ್ಟು ಇದಾದ ಅಂತ ಹೇಳಿ ಫುಲ್ ಕನ್ಫ್ಯೂಷನ್ ಕ್ರಿಯೇಟ್ ಮಾಡ್ತಿದ್ದಾರೆ. ಜೊತೆಗೆ ಸ್ಪೆಷಲ್ ಆಗಿರೋ ಹೋಟೆಲ್ ಸ್ಪೆಷಲ್ ನೂಡಲ್ಸ್ನ ಕೂಡ ಆರ್ಡರ್ ಮಾಡ್ತಾರೆ. ಭಾಗ್ಯಗೆ ಅನ್ಸುತ್ತೆ ಯಾವುದಪ್ಪ ಅದು ನೂಡಲ್ಸು, ಎಲ್ಲರೂ ಕೂಡ ಅದನ್ನೇ ಬುಕ್ ಮಾಡ್ತಿದ್ದಾರೆ, ಅದನ್ನೇ ಆರ್ಡರ್ ಮಾಡ್ತಿದ್ದಾರಲ್ಲ ಅಂತ. ಆ ನೂಡಲ್ಸ್ ಬೇರೆ ಯಾರು ಅಲ್ಲ, ಅವರ ಅತ್ತೆ ಕುಸುಮ ಅವರು ಮಾಡ್ತಿರೋ ಒತ್ತು ಶಾವ್ಗೆ. ಅದಕ್ಕೆ ಒಂದು ಇಂಗ್ಲೀಷಲ್ಲಿ ಡಿಫ್ರೆಂಟ್ ನೇಮನ್ನು ಇಟ್ಟಿದೆ, ಅಲ್ಲಿ ಸ್ಪೆಷಲ್ ಅಂತ ಹೇಳಿ ಪಕ್ಕದ ಹೋಟೆಲಿಂದ ತರಿಸಿ ಇಲ್ಲಿ ಮಾರಾಟ ಮಾಡ್ತಿದ್ದಾರೆ. ಅದು ಭಾಗ್ಯಗೆ ಕಂಡುಬಿದ್ರೆ ಅವಳಿಗೂ ತುಂಬ ಚೆನ್ನಾಗೇ ಬರುತ್ತೆ ಅದು. ನಂತರ ಒತ್ತು ಶಾವ್ಗೆನ ಸ್ಪೆಷಲ್ ಅಂತ ಹೇಳ್ತಿದ್ದಾರೆ. ನಂತರ ಈ ಕಡೆ ಮತ್ತೊಂದು ಮೆಸಪ್ಪಾಗುತ್ತೆ. ಅಡುಗೆ ಮನೆಗೆ ಬರ್ತದಾಗೆ ಶೆಫ್ಗೆ ತಲೆ ತಿಂದ್ಬಿಡ್ತಾರೆ ಭಾಗ್ಯ. Because order ಕೊಡಿ ಅಂದರೆ ಇಲ್ಲಿ ಟಿಕ್ ಮಾಡಿದ್ದೀನಿ, ಅಲ್ಲಿ ಟಿಕ್ ಮಾಡಿದ್ದೀನಿ, ಆ ಪೇಜ್ ನಂಬರಲ್ಲಿ ಇಷ್ಟನೇದು, ಈ ಪೇಜ್ ನಂಬರಲ್ಲಿ ಅಷ್ಟನೇದು ಅಂತ ಹೇಳ್ತಿದ್ದಾರೆ. ನನ್ನ ಸರ್ವೀಸಲ್ಲಿ ನಿಮ್ಮ ಥರ ಕೊಟ್ಟ ಆರ್ಡರ್ನೇ ನೋಡಿಲ್ಲ, ಈಗೇನೋ ತಗೋತೀನಿ ಮತ್ತೆ ತಗೊಳ್ಳೋನೇ ಅಲ್ಲ ಅಂತ ಎಚ್ಚರಿಕೆ ಕೊಡ್ತಾರೆ. ಅಷ್ಟರಲ್ಲಿ ಈ ಕಡೆ ಶ್ರೇಷ್ಠ ಮತ್ತೆ ತಾಂಡವ್ನ ಹಿತ ಅಟೆಂಡ್ ಮಾಡಿದಾಳೆ. ವೆಡ್ಡಿಂಗ್ ಹೇಗೆ ಬೇಕು ಅಂತಂದ್ರೆ ಈ ಕಡೆ ತಾಂಡವ್ ಬೇಡ ಇಲ್ಲೆಲ್ಲ ಮಾಡಬೇಕಾ, ಕ್ಯಾನ್ಸಲ್ ಮಾಡ್ಕೊಂಡು ಹೋಗೋಣ ಅಂತಿದ್ದಾಗಲೇ ಈ ಕಡೆ ಶ್ರೇಷ್ಠ ಸಿಡ್ದು ಹೋಗ್ತಾಳೆ. ಯಾಕೆ ನಿನ್ನ ಅಪ್ಪ ಅಮ್ಮ ಹೆಂಡತಿ ಮಕ್ಳಿಗೆ ಗೊತ್ತಾಗತ್ತೆ ಅಂತ ಈ ರೀತಿ ನಡ್ಕೋತಿದ್ಯಾ ನೀನು ಅಂತ. ತಕ್ಷಣ ಹಿತಾಗ್ ಗೊತ್ತಾಗುತ್ತೆ ಇದು ಸೆಕೆಂಡ್ ಮ್ಯಾರೇಜು ಅಂತ. ಹಾಗಾಗಿ ಸೆಕೆಂಡ್ ಮ್ಯಾರೇಜ್ ಆಗ್ತಿದ್ದೀರಾ, ನಿಮಗೆ ಹೆಂಡತಿ ಮಕ್ಳಿದ್ದು ಮದುವೆ ಆಗ್ತಿದ್ದೀರಾ ಅಂತ. ಇದರಿಂದ ಶ್ರೇಷ್ಠಾಗಿ ಸಿಟ್ಟು ಬರುತ್ತೆ, ತಲೆ ತಗ್ಗಿಸ್ಬೇಕಾಗತ್ತೆ. ತಾಂಡವ್ ಶ್ರೇಷ್ಠ ಅಂತೂ ನಮ್ಮ ಪೋಸ್ಟ್ನಲ್ಲಿ ನಿಮ್ಗೆ ಯಾತಕ್ಕೆ, ನಿಮ್ಮ ಕೆಲಸ ನೀವು ಮಾಡಿ, ನನ್ ಆಫ್ your business ಅಂತ ಹೇಳ್ತಾರೆ. ಈ ಕಡೆ ಸರಿ ಆಯಿತು, ಸಾರಿ ಮೇಡಮ್, ನನ್ನ ತೋಟ ಹಾಗೆ ಅನ್ನಿಸ್ತು ಅಷ್ಟೇ, ನೀವಿಬ್ರು ಮಾತಾಡ್ಕೊಳ್ದೆ ಬಂದಿರ್ತೀರ, ಮದುವೆ ಟೈಮಲ್ಲಿ ಸ್ವಲ್ಪ ಕ್ರಿಟಿಕ್ ಆಗ್ಬೋದು ಅಂತ ಈ ರೀತಿ ಹೇಳ್ತೆ ಅಷ್ಟೇ, ನಿಮ್ಮ ಅಥವಾ ನಿಮ್ಮ ಇಷ್ಟ ಅಂತ ಹೇಳಿ ಎಲ್ಲ ರೀತಿಯ ಡೀಟೇಲ್ಸ್ ಕೂಡ ಕೊಡ್ತಾರೆ. ನಂತರ ಶ್ರೇಷ್ಠ ತಾಂಡವ್ ಹೊರಗಡೆ ಹೋಗ್ತಾರೆ ತಗೊಂಡು. ನಂತರ ಈ ಕಡೆ ಶ್ರೇಷ್ಠಗಂತೂ ಫುಲ್ ಖುಷ್, because photos ಎಲ್ಲ ನೋಡಿದರೆ ಈ ರೀತಿ ನಾವು ಬರ್ತಾ ಇದ್ರೆ ಈ ಒಂದು ಅರೇಂಜ್ಮೆಂಟ್ಸಲ್ಲಿ ಎಷ್ಟು ಚೆಂದ ಇರುತ್ತೆ ಅಂತ.
ಅದ್ರ ನಡುವೆ ಈ ಕಡೆ ಭಾಗ್ಯ ಕೂಡ ಹಿತಾಗಿ ವೆಯ್ಟ್ ಮಾಡ್ತಿದ್ದಾರೆ, because thanks ಹೇಳಬೇಕು ಅನ್ನೋ ಕಾರಣಕ್ಕೆ. ಅಷ್ಟರಲ್ಲಿ ಈ ಕಡೆ ಹಿತಾನ ಸೂಪರ್ವೈಸರ್ ಭೇಟಿ ಮಾಡ್ತಾರೆ. ಏನ್ರಿ ಪೂಲ್ ಅವ್ರ ಜೊತೆ ಕಪಲ್ಸ್ ಜೊತೆ ಆ ರೀತಿ ನಾನು ನಡ್ಕೊಳ್ಳೋದು, ಎಷ್ಟು ಮೆಸ್ಅಪ್ ಮಾಡಿದ್ರ, ಕೊಡಬೇಕಾಗಿರೋದನ್ನ ಕೂಡ ಕೊಟ್ಟಿಲ್ಲ, ಮಿಸ್ ಕೂಡ ಮಾಡಿದ್ರ, ಎಷ್ಟೆಲ್ಲ ಕಂಪ್ಲೇಂಟ್ಸ್ ಬಂತು ಗೊತ್ತಾ, ಇದನ್ನೇನ್ರಿ ನೀವೆಲ್ಲ ಮಾಡಿರೋದು, ಏನು ಮಾಡಕ್ಕೆ ಬರಲ್ವಾ, ಇನ್ನು ಮುಂದೆ ನಾಳೆಯಿಂದ ನೀವು ಯಾವುದೇ ಆರ್ಡರ್ ತಗೋಕೂಡ್ದು ಅಂತ ಹೇಳ್ಬಿಡ್ತಾರೆ. ಇಲ್ಲಿ ತಾನೇ ಮಾಡಿರೋದು ಅಂತ ಒಪ್ಕೋತಾರೆ ಹಿತ, ಆದರೆ ಅವ್ರಿಗೆ ಗೊತ್ತು ಇದನ್ನೆಲ್ಲ ಭಾಗ್ಯ ಮಾಡಿರೋದು ಅಂತ. ಏನದು ಭಾಗ್ಯವರು ಈ ರೀತಿ ಮಾಡೋಕೆ ಹೇಗೆ ಸಾಧ್ಯ, ಅವ್ರು ಏನು ರಿಯಾಕ್ಟ್ ಮಾಡ್ತಿರೋದೇನು, ಅವ್ರ ಸಿ ವಿ ಏನು, ಅವತ್ತು ಸೂಪರ್ವೈಸರ್ ಹೇಳಿದ್ದೇನು, ಅವ್ರ ಕಾಲೇಜಲ್ಲಿ ಅವ್ರನ್ನ ಹೊಗಳಿದ್ದೇನು, ಆದರೆ ಇವ್ರಿಗೂ ಅದಕ್ಕೂ ಸಂಬಂಧನೇ ಇಲ್ಲ. ಇಲ್ಲ ಅಲ್ಲಿ ಏನೋ ಮಸಪಾಗಿದೆ, ಅದನ್ನು ತಿಳ್ಕೊಳ್ಳೇಬೇಕು, ಮಿಸ್ ಹೊಡಿತದೆ ಅಂತ ಅನ್ಕೊಂಡಿದ್ದೆ. ಡಾಕ್ಯುಮೆಂಟ್ಸ್ ಇರೋ ರೂಮ್ಗೆ ಹೋಗ್ತಾರೆ. ಅಲ್ಲಿ ಸಿ ವಿ ನೋಡ್ತಾರೆ. ಆ ಸಿ ವಿಲಿ ಬಗಾಯ ಇರತ್ತೆ, ಹಿಂದಿ, ಅಸ್ಸಾಮಿ, ಇಂಗ್ಲೀಷ್ ಇರುತ್ತೆ, ಹೋಟೆಲ್ ಮ್ಯಾನೇಜ್ಮೆಂಟ್ ಮಾಡಿರ್ತಾರೆ, ಒಂದು ಸೂಪರ್ ಪ್ರೊಫೈಲ್ ಆಗಿರತ್ತೆ. ಅಲ್ಲಿ ಭಾಗ್ಯ ಸೀರೆ ಉಟ್ಕೋಬೇಕು ಅನ್ನೋದು, ಕನ್ನಡದಲ್ಲೇ ಮಾತಾಡೋದು, ಇಂಗ್ಲೀಷ್ ಬರದೇ ಇರೋದು, ಇಲ್ಲಿ ಅದಕ್ಕೆ ವ್ಯತ್ಯಾಸ ಗೊತ್ತಾಗ್ಬಿಡತ್ತೆ. ಇದು ಯಾರ್ದು ಪ್ರೊಫೈಲಲ್ಲಿ ಕೆಲಸ ತಗೊಂಡಿದ್ದಾರೆ ಭಾಗ್ಯ, ಅವ್ರಿಗೆ ಕನ್ನಡನೇ ಬರಲ್ಲ, ಇದು ಇದು ಬೇರೆ ಅಂತ. ಹಾಗಾಗಿ ಹೋಗ್ತಿರೋ ಭಾಗ್ಯನ ಕಾಲ್ ಮಾಡಿ ಕರೀತಾರೆ. ಆ ಕಡೆ ಭಾಗ್ಯ ಮಗ ಕೈ ಸುಟ್ಕೊಂಡಿದ್ದಾನೆ ಅಂತ ಗೊತ್ತಾಗಿದೆ, ಭಾಗ್ಯ ಹೋಗ್ತಿರ್ತಾರೆ. ಬಟ್ ಬರಲೇಬೇಕು ಅಂತ ಹಿತ ಹಠ ಮಾಡಿ ಕರ್ಸ್ಕೊತಿದ್ದಾಗೆ ಬರ್ತಾ ಇದ್ದಾರೆ ಭಾಗ್ಯ ಅವರು. ಬರೋ ಟೈಮಲ್ಲಿ ತಾಂಡವ್ ನೋಡ್ಬಿಡ್ತಾನೆ. ನೋಡಿದ್ದೆ ತಡ ನಮ್ಮನೆ ಹುಡ್ಕೊಂಡು ಬರ್ತಿದ್ದಾಳೆ, ಇನ್ಫಾರ್ಮ್ ಹೋಗಿದೆ ಅಂತ ಅನ್ಕೊಂಡಿದ್ದೆ, ಇನ್ಫಾರ್ಮ್ ಮಾಡಿದ್ದಾರೆ ಯಾರು ಅನ್ಕೊಂಡಿದ್ದೆ. ಶ್ರೇಷ್ಠನ ಕರ್ಕೊಂಡು ಹೋಟೆಲ್ ಒಳಗಡೆ ಬಂದು ಬಚ್ಚಿಟ್ಕೋತಿದ್ರೆ ಏನು ಏನಾಯ್ತು ಅಂತ ಕೇಳ್ತಿದ್ರೆ, ನೋಡಲ್ಲಿ ಭಾಗ್ಯ ಅಂತ ತೋರ್ಸದ ತಕ್ಷಣ ಅವಳು ಬಾಯಿ ಮೇಲೆ ಬೆರಳಿಟ್ಕೋತಾಳೆ, ಎಲ್ಲ ನಿನ್ನಿಂದಾನೇ ಆಗಿದ್ದು ಅಂತ ಹೇಳ್ತಿದ್ರೆ, ಏನ್ ಮಾತಾಡ್ತಿದ್ಯಾ ಇನ್ನು, ಎಲ್ಲಾನು ನನ್ನ ಮೇಲೆ ಹಾಕ್ತೀಯ ಅಂದಾಗ, ಹೌದು ನಿನ್ ಮೇಲೆ ಹಾಕೋದು, ನೀನೇ ಮಾಡಿದ್ದು, ಬೇಡ ಅಂದ್ರೂ ಕೂಡ ಈ ರೀತಿ ಆಡ್ದ. ಅವಳು ಬರೋ ಮುಖನ ಯಾರೋ ಹೇಳಿದಾರೆ, ಅದಕ್ಕೆ ಬಂದಿದ್ದಾದೆ, ಪೂಜಾನೇ ಇನ್ಫಾರ್ಮ್ ಮಾಡಿದಾಳೆ ಅನ್ಸುತ್ತೆ ಅಂತ ಹೇಳಿ ಭಾಗ್ಯ ತಪ್ಪಿಸ್ಕೊಂಡು ಮತ್ತಿಲ್ಲೇನಲ್ಲೋ ಅವಸ್ಕೋತಾರೆ. ಭಾಗ್ಯ ಕಾಣಿಸ್ಕೋಬಾರ್ದು ಅಂತ ಅವಸ್ಕೋತಿದ್ದಾರೆ. ಒಮ್ಮೆ ಭಾಗ್ಯಗೆ ಏನೋ ಅನುಮಾನ ಬರತ್ತೆ, ಟರ್ನ್ ಆಗ್ತಾರೆ. ಅಷ್ಟರಲ್ಲಿ ಅವಸ್ಕೊಂಡ್ಬಿಡ್ತಾರೆ ತಾಂಡವ್ ಮತ್ತೆ ಶ್ರೇಷ್ಠ. ನಂತರ ಈತ ಕಾಲ್ ಮಾಡಿದ ಕಾರಣ ಹೋಗ್ತಾರೆ. ನಂತರ ಏನ್ರಿ ನಾಚಿಕೆ ಮಾನ ಮರ್ಯಾದೆ ಇಲ್ವಾ, ಓದಿರೋದು ಟೆಂತು, ಈಗ ಜಸ್ಟ್ ಪಾಸ್ ಆಗಿದ್ರ, ಅಂಥದ್ರಲ್ಲಿ ಇಂಥ ಒಂದು ಹೋಟೆಲಲ್ಲಿ ಕೆಲಸ, ಸುಳ್ಳಿನ ಪ್ರೊಫೈಲ್, ಬೇರೆಯವ್ರ ಪ್ರೊಫೈಲ್ನ ಯೂಸ್ ಮಾಡಿಕೊಂಡು ಮೋಸ ಮಾಡಿ ಕೆಲಸ ತೊಗೊಂಡಿದ್ರಲ್ವಾ ಅಂತ ಹೇಳ್ತಿದ್ರ. ಭಾಗ್ಯಗೆ ಏನೊಂದು ಅರ್ಥ ಆಗ್ತಿಲ್ಲ, ಏನು ನಾಟಕ ಮಾಡ್ತಿದ್ರ, ಮತ್ತೊಬ್ರು ಹೊಟ್ಟೆಗೆ ಹೊಡೆದು ಮತ್ತೊಬ್ರು ಕೆಲಸನ ಕಿತ್ಕೊಳ್ಳೋಕೆ ಹೇಗ್ರೀ ಮನ್ಸು ಬಂತು ನಿಮಗೆ, ನಾಚಿಕೆ ಆಗಬೇಕು ನಿಮ್ಮ ಜನ್ಮಕ್ಕೆ. ನೀವು ಆಡ್ತಿರೋದು ನೋಡಿದಾಗಲೇ ನನಗೆ ಡೌಟ್ ಬಂತು, ಈಗ ಸಿ ವಿ ನೋಡಿ ಎಲ್ಲ ಕೂಡ ಕ್ಲಿಯರ್ ಆಯಿತು ಅಂತ ಹಿತ ರೇಗ್ತಿದ್ದಾರೆ. ಜೊತೆಗೆ ಈ ಕಡೆ ತಾಂಡವ್ ಶ್ರೇಷ್ಠ ಅಂತೂ ನಿಬ್ಬೆರಗಾಗಿದ್ದಾರೆ, ಯಾಕೆ ಬಂದು ನಮ್ಮನೆ ಹೊಡಕ್ತಿದ್ದಾಳೆ ಅಂತ ಅನ್ಕೋತಿದ್ದಾರೆ. ಕಣ್ಮುಚ್ಕೊಂಡು ಬೆಕ್ಕ ಹಾಲು ಕುಡಿದ್ರೆ ಯಾರಿಗೂ ಗೊತ್ತಾಗಲ್ವಾ ಅನ್ನೋ ರೀತಿ. ಬಟ್ ಇಲ್ಲಿ ಉಲ್ಟಾ ಆಗಿದೆ. ಯಾ ಇಲ್ಲಿ ತಾಂಡವ್ ಶ್ರೇಷ್ಠ ತಪ್ಪು ಮಾಡಿರೋದ್ರ ಕಾರಣಕ್ಕಾಗಿ ಭಾಗ್ಯ ಇನ್ಯಾಕೋ ಬಂದರೆ ನಮ್ಮನ್ನೇ ನೋಡೋಕೆ ಬಂದಿದ್ದಾಳೆ ಅಂತ ಅವರು ಅನ್ಕೋತಿದ್ದಾರೆ. ನಂತರ ಇದೆಲ್ವೂ ಆಗೋದ್ರ ಜೊತೆಗೆ ಈ ಕಡೆ ಭಾಗ್ಯ ಏನಾದರೂ ವಾಪಸ್ ಹೋಗೋ ಟೈಮಲ್ಲಿ ತಾಂಡವ್ ಶ್ರೇಷ್ಠನ ನೋಡ್ತಾಳ, ಜಸ್ಟ್ ಶ್ರೇಷ್ಠನ ನೋಡ್ತಾಳ. ಫೈನಲಿ ಇಲ್ಲೂ ಕೂಡ ಇವರನ್ನ ಮೂವರ ವಿಶ್ವದಲ್ಲೂ ಕೂಡ ಮೆಸಪ್ ಆಗತ್ತಾ? ಮನೆಗೆ ಹೋಗ್ತಿದ್ದಾಗ ಇಲ್ಲಿ ತಾಂಡವ್ ಪ್ರಶ್ನೆ ಮಾಡೋಕೆ ಭಾಗ್ಯನ ಶುರು ಮಾಡ್ಬಿಡ್ತಾನ, ಲಾಕ್ ಆಗ್ತಾಳ ಭಾಗ್ಯ. ಈ ಕಡೆ ಭಾಗ್ಯಗೂ ಅನ್ಸತ್ತ ತಾಂಡವ್ ಬಂದಿದ್ರ ಅಲ್ಲಿ ಅಂತ. ಜೊತೆಗೆ ಹಿತ ಭಾಗ್ಯಗೆ ಹೆಲ್ಪ್ ಮಾಡೋಕೆ ಒಪ್ಕೋತಾರ. ಏನಾಗತ್ತೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿ.